ಮನೆಗೆ ಯಾವಾಗ ಹೋಗ್ತೀರಾ? ಮನೆಗೆ ಯಾವಾಗ ಹೋಗ್ತೀರಾ?
ಯಾಕೆ?
ಏನ್ ಯಾಕೆ ಮನೆಗೆ ಯಾವಾಗ ಹೋಗ್ತೀರಾ ಅಂದೆ.
ಏನು ಮಾಡ್ತಾ ಇದ್ದೀರಾ?
ಯಾರೋ ಕೇಳು, ನಂಗೆ
ನನಗೆ ಗೊತ್ತಿಲ್ಲಪ್ಪ.
ಮನೆಗೆ ಯಾವಾಗ ಹೋಗ್ತೀರಾ?
ಯಾಕೆ ಹೇಳ್ರಿ?
ಯಾಕೆ ಅಂದ್ರೆ ಮನೇಲಿ ಊಟ ಹಾಕ್ಸ್ತೀರಾ ಹೇಳಿದ್ರೆ. ಮನೆಗೆ ಯಾವಾಗ ಹೋಗ್ತೀರಾ ಅಷ್ಟು ಹೇಳ್ಬಿಡಿ ನನಗೆ. ಬೇರೆ ಪ್ರಶ್ನೆ ಬೇಡ, ಮನೆಗೆ ಯಾವಾಗ ಹೋಗ್ತೀರಾ ಅಷ್ಟೇ.
ಏನು ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಿಲ್ಲ, ನೀವು ಮನೆಗೆ ಯಾವಾಗ ಹೋಗ್ತೀರಾ?
ನೈಟ್ ಹೋಗ್ಬೋದು?
ಏನ್ ನೈಟ್ ಏನಕ್ಕೆ ಹೋಗ್ತೀರಾ? ಇವಾಗಲೇ ಹೋಗಿ.
ಆಗಲ್ಲ,
ಯಾಕಾಗಲ್ಲ? ಯಾಕೆ ಆಗಲ್ಲ? ಏನಕ್ಕೆ?
ಕೆಲಸಗಳಿರುತ್ತೆ, ಕೆಲಸಗಳು.
ಹಾಂ, ಕೆಲ್ಸಗಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕೆಲಸ ಮಾಡ್ಕೊಂಡು ಇರ್ತೀರಾ?
ಹ್ಞೂ,
ನಗ್ಬಾರ್ದು, ತಪ್ಪು. ಮನೆಗೆ ಯಾವಾಗ ಹೋಗ್ತೀರಾ?
ಸಂಜೆ ಹೋಗ್ತೀರಿ?
ಇಲ್ಲ, ಇವಾಗ ಹೋಗ್ಬೇಕು.
ಆಗಲ್ಲ,
ಆಗಲ್ಲ ಅಂದ್ರೆ ನನಗೆ ದೇವರಾಣೆ ಆಗಲ್ಲ, ನನಗೂ ಆಗಲ್ಲ, ಹೇಳ್ತಾ ಇದ್ದೀನಿ.
ನಮಗೂ ಆಗಲ್ಲ.
ಮನೆಗೆ ಯಾವಾಗ ಹೋಗ್ತೀರಾ ಹೇಳ್ಬಿಡಿ.
ಸಂಜೆ ಹೋಗ್ತೀವಿ ಅಂತ ಹೇಳಿ.
ಆಗಲ್ಲ, ಇವಾಗ ಹೋಗ್ಬೇಕು, ಈಗ ಹೋಗಿ.
ಆಗಲ್ಲ, ಆಗಲ್ಲ.
ನೀವು ಯಾವಾಗ ಹೋಗ್ತೀರಾ ಸರ್? ಹಾಂ, ಹೋಗಿ.
ಹೋಗ್ತೀನಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ.
ಹಾಂ, ನಾಗನಾಥ ಸ್ವಾಮಿ.
ನಾರಾಯಣ ಸ್ವಾಮಿ ಅಂತ.
ನೀವು ಮನೆಗೆ ಯಾವಾಗ ಹೋಗ್ತೀರಾ?
ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಹೋಗೋದು.
ಇಲ್ಲ ಇಲ್ಲ, ಈ ಕ್ಷಣವೇ ಹೋಗ್ಬೇಕು ನೀವು.
ಆಗಲ್ಲ.
ನೀವು ಹೋಗ್ಬೇಕು ಸರ್, ನೀವು ಹೋಗ್ಲೇಬೇಕು, ಹೇಳ್ತಾ ಇದ್ದೀನಿ. ಹೋಗಿ.
ಆಯ್ತು, ಹೋಗ್ತೀವಿ ಹೋಗ್ತೀವಿ ಬಿಡ್ರಿ.
ಏನು ಎತ್ತಿ ಮತ್ತೆ ಗಾಡಿ
ತಾನೇ ಅದು.
ಗಾಡಿ ಎತ್ತಕ್ಕಾಗಲ್ಲ, ಓಡ್ಸೋಕ್ಕಾಗೋದು.
ಹ್ಞೂ, ಓಡ್ಸೋಣ ಬಿಡ್ರಿ ಆಮೇಲೆ.
ಹೋಗಿ ಎತ್ತಿ. ಹಲೋ ನಾಗನಾಥ ಸ್ವಾಮಿ, ನೋಡಿ
ಆಯ್ತು, ಹೋಗ್ತೀವಿ.
ಹೋಗಿ.
ಯಾರಿಗೋ ವೆಯ್ಟ್ ಮಾಡ್ತಿದ್ರಿ?
ಯಾರಿಗೂ ವೇಟ್ ಮಾಡಬೇಡಿ, ಈ ಕೂಡಲೇ ಮನೆಗೆ ಹೋಗ್ಬೇಕು ನೀವು. ನನ್ನ ಆದೇಶ ಇದು. ನಡ್ರಿ, ಎತ್ತಿ ಗಾಡಿ.
ಕೇಳು, ನೀನ್ ಯಾರು ಕೇಳು, ನೀವ್ ಯಾರು ಹೇಳಕ್ಕೆ ಅವೆಲ್ಲ ಅಂತ
ಹಾ, ಕೇಳ್ಬಿಡ್ಲಿ ನೋಡೋಣ ಅವರು.
ಕೇಳು. ಏನ್ ಕೇಳು,
ಕೇಳ್ಬಿಡಿ, ಕೇಳ್ಬಿಡಿ ನೋಡೋಣ ಅವರು.
ಕೇಳು ಫಸ್ಟು ನೀನ್ ಯಾರು, ನೀವ್ ಯಾರು ಅವೆಲ್ಲ
ಅವ್ರು ಹೇಳ್ಬಿಡ್ಲಿ ನೋಡೋಣ, ಆಮೇಲೆ ಇರೋದು ಅದ್ರ ಕತೆ.
ಹ್ಞೂ, ಏನಾದ್ರ ಕತೆ?
ಅಯ್ಯೋ, ನಿಮ್ಮಂಥವ್ರು ಎಷ್ಟು ಚೆನ್ನಾಗಿ ನೋಡಿಲ್ಲ ನಾವು.
ಹ್ಞೂ, ಅಲ್ಲ, ಏನು ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಿದೆ?
ಹಾಂ ಹಾಂ, ನಮಗೆ ಸಾವಿರ ಪ್ರಾಬ್ಲಮ್ ಇರುತ್ತೆ, ನಾವೆಲ್ಲ ನಿಂತಿರ್ತೀವಿ, ನೀವೇನು ಕೇಳಬೇಕು?
ನಮ್ಮ ಸಾವಿರ ಪ್ರಾಬ್ಲಮ್ ಇದೆ. ಅವಾಜೆಲ್ಲ ಹಾಕ್ಬೇಡಿ.
ನಾವು ಆವಾಜ್ ಆಗ್ತಿಲ್ಲ.
ಮತ್ತೆ
ಹ್ಞೂ, ನಾವೆಲ್ಲನೇ ಇರ್ತೀವಿ.
ನೀವು ಹಂಗೆಲ್ಲ ಇರಂಗಿಲ್ಲ, ನಮ್ಮಿಷ್ಟ.
ಯಾಕೆ? ನಮ್ಮ ಇಷ್ಟ, ನಾವೆಲ್ಲ ಬೇಕಲ್ಲಿ ನಿಂತ್ಕೊಂಡ್ಬೋದು, ಎಲ್ಲಿ ಬೇಕಲ್ಲಿ ಇರ್ಬೋದು.
ಏ ಸ್ವಾಮಿ, ನನಗೆ ಸುಮ್ಮನೆ ರೈಸ್ ಮಾಡಬೇಡಿ, ಹೇಳ್ತಾ ಇದ್ದೀನಿ.
ಹ್ಞೂ, ನಾವೇನು ರೈಸ್ ಮಾಡ್ತಿಲ್ಲ ಅಲ್ಲಿ.
ಮತ್ತೆ
ಯಾಕೆ, ಏನು ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಿಲ್ಲ.
ಹಾಂ, ಏನೋ ನಮ್ಮ ಇಷ್ಟ, ನಾವು ಇಷ್ಟ ಬಂದಾಗ ಹೋಗ್ತೀವಿ.
ನೀವೇನಕ್ಕೆ ನೀವು ಮನೆಗೆ ಹೋಗ್ತಾ ಇಲ್ಲ? ಇಲ್ಲ, ಹೋಗಿ, ಈಗ ಹೋಗಿ, ಈಗ ಹೋಗಿ.
ಆಗಲ್ಲ, ಆಗಲ್ಲ, ಆಗಲ್ಲ ರೀ.
ಯಾಕಾಗಲ್ಲ? ನಾನು ನೋಡೋಕೆ ಸ್ವಲ್ಪ ಟೆರರಾಗಿ ಕಾಣಿಸ್ತೀನಿ.
ನಾವು ಅಷ್ಟೇ.
ಹಾಂ, ಏನು ಮಾಡ್ಕೋತೀರಾ?
ಹಾಂ, ನೀವೇನು ಮಾಡ್ತೀರಾ?
ನಾನು ನೋಡ್ತೀರಾ ಏನು ಮಾಡ್ತೀನಿ?
ನೀವೇನು ಮಾಡ್ತೀರಾ?
ನೋಡ್ತೀರಾ ಏನು ಮಾಡ್ತೀನಿ?
ಅಲ್ಲ, ಏನು ಮಾಡ್ತೀರಾ ನೀವು?
ನಾನು ಏನು ಮಾಡ್ತೀನಿ ನೋಡ್ತೀರಾ?
ಅಯ್ಯೋ, ನೋಡಿ, ನಾವು ಹೋಗಿ
ಏನು ನೋಡಿದೀರಾ ನೀವು? ಏನು ನಾವು ತೋರಿಸೇ ಇಲ್ಲ, ನೀವು ಹೆಂಗೆ ನೋಡ್ಬಿಟ್ರಿ?
ನಾವು
ಏನು ನಾವು ತೋರಿಸೇ ಇಲ್ಲ, ನೀವು ಹೆಂಗೆ ನೋಡ್ಬಿಟ್ರಿ?
ಗೊತ್ತೋಗ್ರಿ.
ಏ ಯಾರು ಕೇಳು ಫಸ್ಟ್, ಇಷ್ಟೆಲ್ಲ ಮಾತಾಡ್ತಾರೆ.
ಅದೇ
ನೀವ್ಯಾರು ಮಾತಾಡಕ್ಕೆ?
ಯಾರಾದ್ರೂ ನಮಗೇನು, ನಮ್ಮ
ನೀವ್ಯಾರು?
ಏ ಅವ್ರ ಅಣ್ಣ
ಬಿಲ್ಡಿಂಗ್ ಹತ್ರ ನಾವು ಇದೀವಿ ಅಷ್ಟೇ.
ಅವ್ರ ಅಣ್ಣ ಇದ್ರೆ ನಾನೇನು ಮಾಡಲಿ?
ಹಾಂ,
ಮಾತಾಡ್ತೀನಿ.
ಅಲ್ಲ, ಅವ್ರ ಅಣ್ಣ ಆದ್ರೆ ಈಗ ನೋಡಿ, ನಾನು ಅಣ್ಣ ನಿಮ್ಮ ಮನೆಗೆ ಹೋಗ್ಬೇಕು ಇವಾಗ.
ಆಗಲ್ಲ.
ಏನಾಗಲ್ಲ?
ಯಾರು ನೀವು? ಹೌದು, ಯಾರು ನೀವು?
ಹಾ, ನಾನು ಸರಿ ಇಲ್ಲ, ನೀವು ಗಾಡಿ ಎತ್ಕೊಂಡು ಹೋಗಿ.
ಅಯ್ಯೋ, ನೀವು ಯಾರು ಹೇಳ್ರಿ.
ಏ ಹೋಗಿ, ಹೋಗ್ಬೇಕ್ರಿ.
ಆಗಲ್ಲ ಆಗಲ್ಲ ರೀ, ನಾವಿಲ್ಲಿರೋದು ಅಷ್ಟೇ, ಆಗಲ್ಲ.
ಹಾ, ಅವ್ರು ಹೋಗ್ತಾ ಇಲ್ಲ ಇವ್ರ ಮನೆಗೆ.
ಹ್ಞೂ ಹೌದು, ಅಸ್ಲಲ್ಲಿ ನೀವು ಯಾರು ರೀ?
ನೀವ್ಯಾರು?
ನೀವ್ಯಾರು ನಮ್ಗೆ ಹೇಳಕ್ ಹೋಗೋ ಅನ್ನೋದು?
ನಾವ್ಯಾರಂತ ನಿಮ್ಗೆ ಗೊತ್ತಿಲ್ಲ, ನೀವ್ಯಾರಂತ ನಮಗೆ ಗೊತ್ತಿಲ್ಲ.
ಹಾಂ, ಇನ್ಯಾರು?
ಆದ್ರೆ ಇಲ್ಲೇನೋ ಒಂದು ನಡೀತಾ ಇದೆ.
ಏನು ನಡೀತಾ ಇದೆ ಇಲ್ಲಿ?
ಏನ್ ನಡೀತಾ ಇದೆ? ನೀವೇನೋ ಮಾಟ ಮಂತ್ರ ಮಾಡ್ತಿದ್ರ ಅಲ್ಲಿ ಅಂಗಡಿಗಳ ಹತ್ರ.
ಮಾಡಲಿ. ಅಯ್ಯೋ ಅಯ್ಯೋ, ಅವನೇ ಅವನೇ ಮಾಡ್ತಾನೆ, ಆಗಲ್ಲ ಆಗಲ್ಲ
ನಡಿ ನಡ್ರಿ ಹೋಗಿ.
ಈಗ ಕೇಳು, ನೀನೇನು ಜೋರಾಗಿ ಕೇಳು, ಕೇಳು ಜೋರಾಗಿ. ಯಾರು ನೀವ್ ಯಾರು ಕೇಳಕ್ ನಮ್ಮನ್ನ? ನೀವ್ ಎದಕ್ಕೆ ಇಷ್ಟೆಲ್ಲ
ಅಷ್ಟೇ.
ರೇ ಸ್ವಾಮಿ, ಎತ್ತಿ ಗಾಡಿ.
ಮಾತಾಡ್ತಾ ಇದೀರಾ? ಆ ಅಂಗಡಿಯವ್ರು ಕೇಳಲಿ, ನೀವು ಕೇಳಿ, ನೀವ್ ಯಾರು
ಎತ್ತಲ್ಲ ರೀ, ಹೋಗಲ್ಲ.
ಹೋಗ್ತೀರಾ ಇಲ್ಲ?
ಕೇಳಕ್ಕೆ ಅಂತ ಹೇಳು.
ಕರ್ಸ್ತೀನಿ ಇವಾಗ.
ಕರ್ಸ್ರಿ
ಕರ್ಸ ಕೇಳು, ಯಾರನ್ನ
ಕರ್ಸೋ ಅವಶ್ಯಕತೆ ಇಲ್ಲ.
ಕರ್ಸ್ರಿ
ಕರ್ಸ ಕೇಳು,
ಹಾ, ಕರ್ಸ್ಲಾ?
ಕರ್ಸ್ರಿ, ಯಾರನ್ನ ಕರ್ಸ್ರ ಕರ್ಸ್ರಿ
ಕರ್ಸ ಕೇಳು.
ಹಾ,
ಕರ್ಸ್ರಿ, ಇಲ್ಲೇ ಇರ್ತೀವಿ ಹೇಳ್ರಿ.
ಹೇಳ್ತಾ ಇದೀನಿ ನಾನು ಸರಿ ಇಲ್ಲ.
ಅಯ್ಯೋ, ಕರ್ಸ್ರಿ, ಯಾರನ್ನ ಕರ್ಸ್ರಿ, ನೀವು ಯಾರನ್ನ ಕರ್ಸ್ರ ಕರ್ಸೋಗ್ರಿ.
ನಾನು ಸರಿ ಇಲ್ಲ ಹೇಳು, ನಾನು ಸರಿ ಇಲ್ಲ ಅಂತ ಹೇಳು.
ಯಾರು ಕರ್ಸೋ ಅವಶ್ಯಕತೆನೇ ಇಲ್ಲ ನಿಮಗೆ.
ನಮ್ದೇ ಬಿಲ್ಡಿಂಗ್, ನಮ್ದೇ ಬಿಲ್ಡಿಂಗ್ ಅಂತ ಹೇಳು.
ಹಾಂ, ನಿಂತ್ಕೊಳಲ್ಲ ನಾವು
ಫಸ್ಟು ನೀವು ಸ್ಟ್ರೈಟಾಗಿ ನಿಂತ್ಕೊಳ್ಳಿ ಇಲ್ಲಿ.
ನಮ್ದೇ
ಇಲ್ಲಿ ನೋಡಿ,
ಇರೋದಷ್ಟೇ.
ಬಿಲ್ಡಿಂಗ್ ಅಂತ ಹೇಳು.
ನನ್ನ ನೋಡಿ, ನನ್ನ ನೋಡಿ.
ಅಯ್ಯೋ, ನೀವು
ಫಸ್ಟ್ ಫ್ಲೋರಲ್ಲಿ ನೋಡಿ, ಫಸ್ಟ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ ನೋಡಿ ಇಲ್ಲಿ.
ನಮ್ದೇ ಬಿಲ್ಡಿಂಗ್ ಅಂತ ಹೇಳು.
ಹಾಂ, ಫಸ್ಟ್ ಫ್ಲೋರಲ್ಲಿ ನೋಡಿ.
ನೋಡ್ರಿ ನೋಡ್ರಿ, ಅಯ್ಯೋ, ಇಲ್ಲ ಹಿಂಗೆ ನೋಡ್ರಿ.
ಹಾಂ ನೋಡಿ, ಫಸ್ಟ್ ಫ್ಲೋರಲ್ಲಿ ಹಿಂಗೆ ನೋಡಿ ನನ್ನ. ನಾನು ದೇವರಾಣೆ ನಾನು ಸರಿ ಇಲ್ಲ, ನಾನು ದೇವರಾಣೆ ಸರಿ ಇಲ್ಲ.
ರೀ, ನಾವು ಸರಿಲ್ಲ ರೀ. ಇದು ನಾವೇ ಇನ್ಚಾರ್ಜ್ ತೊಗೊಂಡ್ರದಿಲ್ಲಿ, ನಾವೇ ಇನ್ಚಾರ್ಜ್.
ನಾ ಇನ್ಚಾರ್ಜ್ ಏನು?
ಹಾಂ ಹ್ಞೂ,
ರೋಡ್ ಮೋರಿ ಮೋರಿ ಇನ್ಚಾರ್ಜಾ ನೀವು?
ಬಿಲ್ಡಿಂಗ್ ನಮ್ದು ಅಂತ ಹೇಳು, ಬಿಲ್ಡಿಂಗ್
ಮೋರ್ ಇನ್ಚಾರ್ಜ್
ನಾವೇನು
ನಮ್ದು ಅಂತ ಹೇಳು.
ನಮ್ಮದು.
ಮೋರಿ ಮೇಲೆ ನಿಂತಿದ್ದೇನಾ?
ನಾವು ಎಲ್ಲ ಅಂತಿರ್ತೀವಿ, ನೀವೇನು ಕೇಳೋದು?
ಏ ಬಿಲ್ಡಿಂಗ್ ನಮ್ದು ಅಂತ ಹೇಳು.
ಹೌದು,
ಏ ಸ್ವಾಮಿ, ನಾನು ಮನುಷ್ಯನಾಗಿರಲ್ಲ ಹೇಳ್ತಾ ಇದ್ದೀನಿ.
ಏನು ಏನು ಇವಾಗ ಏನು ಆಗಲ್ಲ.
ಏನು ಇವಾಗ? ಏನು ನೀವು ಒಡೆ ಹೊಡೆಯಕ್ಕೆ ಬರ್ತಾ ಇದ್ರ ಯಾಕೆ?
ನೀವು ಮಾತಾಡ್ತಾ ಇರೋದಲ್ಲಿ, ನಾವೇನು ಮಾತಾಡ್ತಿಲ್ಲ ಆ ಥರ.
ಈಗ ಏನು ಮಾಡ್ತೀರಾ ಇವಾಗ?
ಆಗಲ್ಲ
ಅಲ್ಲ, ಇವ್ರು ಸುಮ್ಮನೆ ಮನೆಗೆ ಹೋಗಿ ಅಂದ್ರೆ ಮನೆಗೆ ಹೋಗ್ತಾ ಇಲ್ಲ, ರೈಸ್ ಮಾಡ್ತಾವ್ರೆ.
ಏ ಬಿಲ್ಡಿಂಗ್ ನಮ್ದು ಅಂತ ಹೇಳು.
ಅಷ್ಟೇ.
ಹಾಂ, ಪತ್ರ ತೋರಿಸು.
ಹಾಂ, ನಿಮ್ದು ಪ್ರೂಫ್ ತೋರಿಸಿ. ಏನು
ಏನು
ಅಲ್ಲ, ನೀವ್ ಯಾರು ನಮ್ ಕೇಳಕ್ಕೆ ಅಂತ ಹೇಳು.
ನೀವ್ಯಾರು ಅಸಲಲ್ಲಿ?
ನಾನೇನು ನಮ್ಮ ಬಿಲ್ಡಿಂಗ್ ಅಂದಿಲ್ಲ, ನಾವೇನು ನಮ್ಮ ಬಿಲ್ಡಿಂಗ್ ಅಂತ ಹೇಳಿದ್ನ ನಿಮಗೆ?
ಹ್ಞೂ, ಆಗಲ್ಲ. ನಾವು ಇಲ್ಲಿ ಇದೀವಿ, ಇನ್ಚಾರ್ಜ್ ತಗೊಂಡಿವಿ ಅಷ್ಟೇ ನಾವು, ಅಷ್ಟೇ.
ಏ ನೀವ್ ಯಾರು ನಮ್ ಬಿಲ್ಡಿಂಗು ನಮ್ದು ಬಿಲ್ಡಿಂಗು, ನೀವ್ ಯಾರು ಬಂದ್ ಕೇಳಕ್ಕೆ ಅಂತ ಹೇಳು
ನೀವ್ಯಾರು? ಹೌದು,
ಏನೋ ಇವ್ರಿಬ್ರು ಇದಾರೆ ಅಂದ್ಬಿಟ್ಟು
ಅಷ್ಟೇನೆ.
ಇಬ್ರು ಪ್ರಶ್ನೆ ಅಲ್ಲ, ನೀವು ಇಬ್ರು ಇರೋದಲ್ಲ.
ಎಗರ್ಲಾಡ್ತಾ ಇರೋದಲ್ಲ, ಅವ್ರನ್ನ ಕಳ್ಸ್ಬಿಟ್ಟು ಮಾತಾಡಿ ನೋಡೋಣ.
ಕಳ್ಸು ಕಳ್ಸು,
ಹಾ, ಹೋಗ್ರಿ ನೀವು, ನೋಡೋಣ, ಕಳ್ಸಿ, ಕಳ್ಸ್ಬಿಟ್ಟು ಮಾತಾಡಿ.
ನಿಮ್ಗೆ ಇದ್ರೆ ಕಳ್ಸ್ರಿ ಅವ್ರನ್ನ.
ಯಾರು ನಿಮ್ಮವರು?
ಅಯ್ಯ ಅಯ್ಯ,
ನೀ ಯಾರು ಅಂತ ಕೇಳು. ನೀವ್ ಯಾರು ಇಷ್ಟೆಲ್ಲ ಮಾತಾಡ್ತಾ ಇದ್ರಲ್ಲ, ನೀವ್ ಯಾರು ಅಂತ
ನಿಮ್ಮವರು ನಿಮ್ಮ
ರೂಲ್ಸ್ಗಳೇ ಇಲ್ಲ ಅದರ ಕೇಳಂಗೆ ಅಧಿಕಾರನೇ ಇಲ್ಲ ನಿಮಗೆ.
ಕೇಳು.
ನಾಗನಾಥ ಸ್ವಾಮಿ, ನಾಗನಾಥ್ಪುರ ಹೋಗಿ.
ಆ ಎತ್ತಲ್ಲ ರೀ, ಹೋಗಲ್ಲ ರೀ ನಾವು ಅಷ್ಟೇ.
ಏನ್ ಎತ್ತಲ್ಲ, ಏನ್ ಎತ್ತಲ್ಲ ನೀವು?
ಬಿಲ್ಡಿಂಗ್ ನಾವು.
ಏನ್ ಬಿಲ್ಡಿಂಗ್ ಎತ್ತಕ್ಕೆ ಹೇಳಿದ್ನ ನಿಮಗೆ?
ಹ್ಞೂ, ಆಗಲ್ಲ.
ನಿಮ್ಮ ಬಿಲ್ಡಿಂಗ್ ಪತ್ರ ತೋರಿಸಿ ನೋಡೋಣ.
ಏನಕ್ಕೆ ತೋರ್ಸ್ಬೇಕು ನೀವು ಹೌದು ರೀ?
ಬಿಲ್ಡಿಂಗ್ ಓನರ್ ಹೆಂಗಿರ್ತಾನೆ ಗೊತ್ತಾ?
ನಿಮ್ಗೆ ಏನಕ್ಕೆ ರೀ ತೋರ್ಸ್ಬೇಕು ನಾವು?
ಬಿಲ್ಡಿಂಗ್ ಓನರ್ ಅಲ್ಲ, ನಮ್ದೇ ಇನ್ಚಾರ್ಜ್ ಅಂತ ಹೇಳು.
ಸ್ಟ್ಯಾಂಡರ್ಡ್ ಆಗಿರ್ತಾನೆ.
ನಾವೇ ಇನ್ಚಾರ್ಜ್ ತಗೊಂಡ್ರೆ ನಮ್ದೇ ಇನ್ಚಾರ್ಜ್,
ಅಲ್ಲ, ನೀನೇ ತೋರ್ಸ್ಬೇಕು, ನಿನ್ಗೆ ಏನಕ್ಕೆ ತೋರ್ಸ್ಬೇಕು ನಾವು?
ನಮ್ಮಿಷ್ಟ.
ಅದು ನಮ್ಮಿಷ್ಟ,
ಇದು ನಮ್ ಇಷ್ಟ ಅಂತ ಹೇಳು ಅಷ್ಟೇನೆ.
ಏನ್ ನಿಮ್ಮಿಷ್ಟ?
ನಮ್ಮಿಷ್ಟ.
ನಿಮ್ಮಿಷ್ಟ ಗಡ್ಡ ಬಡ್ಸ್ಕೊಳ್ಳಿ.
ಯಾಕೆ ಬರ್ಸೋಣ? ನೀನು ಬರ್ಸ್ಕೊ ಮೊದಲು, ಪರವಾಗಿಲ್ಲ.
ನಂದು ನಿಮ್ಮ ಥರ ಟ್ಯೂಬ್ಲೈಟ್ ಉರ್ದಿಲ್ಲ.
ನಮ್ದು ಹೆಂಗಿದ್ರು ಚೆನ್ನಾಗಿರ್ತೀವಿ ನಾವು. ನೀವು ಮೊದ್ಲು ತೋರ್ಸ್ರಿ, ಮಾಡ್ಕೋಗ್ರಿ ಮಾಡ್ಕೋಗ್ರಿ ರೀ ನೀವು ರೀ.
ಈ ಕೈ ತೋರಿಸ್ಬೇಡಿ ನನಗೆ, ಹಿಂಗೆ ಹೊಡೆದ್ಬಿಡ್ತೀನಿ ನಾನು. ಮತ್ತೆ ಹಿಂಗೆ ಕೈ ತೋರಿಸ್ಬೇಡಿ. ಈಗ ತೋರಿಸಿ, ಇನ್ನೊಂದ್ಸರಿ ತೋರಿಸಿ.
ಅಯ್ಯೋ,
ಇವ್ರಿಬ್ರನ್ನ ಕಳ್ಸ್ಬಿಡಿ, ಅವಾಗ ಮಾತಾಡ್ತೀನಿ ನಾನು ಏನಂತ.
ಹಾಂ, ಯಾರು ನೀವು?
ಕಳ್ಸಿ ಇವ್ರನ್ನ, ಕಳ್ಸ್ರಿ, ತೋರ್ಸ್.
ಯಾರನ್ನ ಕಳ್ಸೋದು ಅವ್ರನ್ನ? ಏನಕ್ಕೆ ರೀ ಕಳ್ಸೋದು?
ನಾನು ತೋರಿಸ್ತೀನಿ ಈ ಸೆಕೆಂಡು, ಒಂದು ಸೆಕೆಂಡಲ್ಲಿ ತೋರಿಸ್ತೀನಿ.
ಏನಕ್ಕೆ ರೀ? ಅಯ್ಯೋ, ಹೋಗಿ ತೋರ್ಸ್ಕೋಗ್ರಿ.
ಏನ್ನ ಯಾರನ್ನ ತೋರಿಸ್ಬೇಕು?
ಯಾರು ತೋರ್ಸ್ಬೇಕು ಅವ್ರಿಗೆ?
ನಿಮಗೆ ತೋರ್ಸಕ್ ಬಂದಿದ್ದು ನಾನು.
ಅಲ್ಲ, ಏನು ನಾನು ತೋರ್ಸೋದು ನೀವು ಅಲ್ಲಿ?
ರೇ ಸ್ವಾಮಿ, ಎತ್ತಿತೀರಾ ಇಲ್ಲ ಗಾಡಿ?
ಎತ್ತಲ್ಲ ರೀ,
ನಿಮ್ಮ ಮನೆಗೆ ಹೋಗ್ತೀರಾ ಇಲ್ಲ?
ಗಾಡಿ ನಂದಲ್ಲ ಅಂತ ಗಾಡಿ ನಂದು ಅಂತ ಹೇಳು, ಗಾಡಿ ನಂದು ಅಂತ ಹೇಳು, ನಿನ್ ನಂದಲ್ಲ.
ಗಾಡಿ ನಮ್ದಲ್ಲ.
ಅವ್ರಿಬ್ರನ್ನ ಕಳ್ಸ್ಬಿಡಿ, ಅವಾಗ ಮಾತಾಡಿಸ್ತೀನಿ ನಾನು.
ಏನು ನೀನು ಮಾತಾಡ್ಸೋದು?
ಈ ಕೂಡಲೇ ನಾನು ಇವಾಗಲೇ ಒಂದ್ 2 ನಿಮಿಷದಲ್ಲಿ ಇವಾಗ ಕಳ್ಸ್ಬಿಡಿ ನೋಡೋಣ.
ಹ್ಞೂ ಹ್ಞೂ ಏನು ಕಳ್ಸಕ್ಕೆ?
ಕಳ್ಸಿ, ಭಯ ತಾನೇ ನಿಮ್ಗೆ?
ಆ ಸೀನೇ ಇಲ್ಲ.
<laughs> ನಡಿಯಲ್ಲ ನಡಿಯಲ್ಲ, ನಮ್ಮ ಮುಂದ್ಗಡೆ ನಡಿಯಲ್ಲ.
ಅಯ್ಯೋ ಅಯ್ಯೋ, ನಿಮ್ಮದು ನಡೆಯಲ್ಲ, ಏನಾಗಲ್ಲ ಹೋಗ್ರಿ, ನಿಮ್ಮ ಕೈಲಿ ಏನಾಗಲ್ಲ.
ಇವರಿಬ್ಬರನ್ನ ಕಳ್ಸ್ಬಿಟ್ರೆ ನಿಮ್ಗೆ ನೋಡಿ ಸ್ಟ್ಯಾಂಡ್. ಅವ್ರಿಬ್ರು ಇದ್ರೆ ನೀವೇನು ಮಾಡ್ಕೊಳಕ್ ಆಗ್ತಿಲ್ಲ ನನಗೆ.
ಏನು ಮಾಡ್ಕೊಳಕ್ಕಾಗಲ್ಲ ರೀ, ಹೋಗ್ರಿ ರೀ, ಹೋಗ್ರಿ ಮೊದಲು.
ಹಾ, ನೀನು ಅವ್ರಿದ್ರೆ ಮಾಡ್ಕೋತೀರಾ? ಏನು ಏನು ಹೋಗ್ರಿ ಹೋಗ್ರಿ ಏನು?
ನೀವ್ ಏನಕ್ಕೆ ಇಷ್ಟ ಮಾತು ನೀವ್ ಯಾರು ಬಂದ್ ಕೇಳಕ್ಕೆ ಅಂತ ಕೇಳು.
ನಾನೇ ನಿಮ್ಮ ಹೆಂಡ್ತಿನ?
ಏ ಯಾವ ನಾನು ನಿನ್ಗೆ ಹೇಳಿದ್ ನನಗೆ
ನೀನೇನೋ ನೀನು
ನೀವು ನಮ್ಮ ಹೆಂಡ್ತಿನ? ಇಲ್ಲ ನಾನು ನಿಮ್ಮ ಹೆಂಡ್ತಿನ?
ಇನ್ನೇ ನೀನು ಬಂದು ಇದು ಮಾಡ್ತಾ ಇರೋದು.
ಮತ್ತೆ ನೀವೇನು ಹೋಗ್ರಿ ರೀ ಅಂತಿದ್ರ ನನಗೆ?
ಹಾಂ ಹೋಗ್ರಿ,
ಮತ್ತೆ ಹೋಗ್ರಿ ಅಂತಿದ್ದೀರಾ?
ನೀನು ಹೋಗಲ್ಲೇ ಅನ್ಬೇಕು ಇನ್ನು ಅಷ್ಟೇ.
ಹೋಗೇಲೆ, ನಾನೇನು ಹುಡುಗಿನ?
ಎಲ್ಲ ಹೋಗಲ್ಲೋ ಅನ್ಬೇಕಂದ.
ನಾಗನ ನಾಗನ
ಅಣ್ಣ ಹೋಗೋಣ, ಅಣ್ಣ ಹೋಗೋಣ, ನೀನು ಸುಮ್ಮನೆ
ಅಣ್ಣ, ನಾನು ನಿಮ್ಮ ಅಣ್ಣನ?
ಯೋ ಹೋಗಯ್ಯೋ,
ಟ್ಯೂಬ್ಲೈಟ್ ಹೊಡೆದಿರೋದು ನಿಮ್ಗೆ. ಹೋಗಯ್ಯ, ಸಾಂಗ್ ಹಾಕ್ಬಿಡ್ತೀನಿ, ಒಳ್ಳೆ ಎಡಿಟಲ್ಲಿ ಹಾಕ್ಬಿಡ್ತೀನಿ ನಿಂಗೆ.
ಹಾಕು ಹಾಕೋಗು
ಹೋಗಯ್ಯ ಸಬ್ ಕುಚ್ ಹೋಗಯ್ಯ.
ಹಾಕೋಗು.
ಏನ್ನ ಯಾವ ಸಾಂಗು?
ಸಾಂಗ್ನ ಯಾವ ಸಾಂಗ್ ಹೇಳ್ದೆ ನಾ ಇವಾಗ?
ನಾನು ಯಾವಾಗ ಹೇಳಿದೆ ಸಾಂಗು?
ನೀನು ತಾನೇ ಹೇಳ್ದಲ್ಲ,
ನಾವೇನಾ? ಓ ಕರೆಕ್ಟಾಗಿ ಮಾತಾಡಿ.
ನೀನು ಕರೆಕ್ಟಾಗಿ ಮಾತಾಡು.
ನಾನು ಕರೆಕ್ಟಾಗಿ ಒಂದು ಚಾಪೆ ತೊಗೊಂಬಂದು ಹಾಕಿ ಕ್ಲೀನಾಗಿ ಕೂತ್ಕೊಂಡ್ಬಿಟ್ಟು ಊಟ ಗೀಟ ಬಡಿಸ್ತೀನಿ ನಿಮಗೆ.
ಹಾಕೋಗು, ಎಲ್ಲ ಮಾಡ್ಕೋ ಹೋಗು ನೀನು.
ಎಲ್ಲ ಇವ್ರನ್ನೆಲ್ಲ ನಮ್ಮ ಹತ್ರ ನಮಗೇನು ಕಾಮಿಡಿ ಮಾಡಿಸ್ಕೊಂಡಿದ್ದೀರಾ ಇಲ್ಲಿ ನೀವು?
ನೀನು ನಾನು ಮಾತಾಡ್ತಾ ಇರೋದು ಹೋಗಲ್ಲ,
ಮನೆಗೆ ಹೋಗ್ತೀರಾ ಇಲ್ಲ ಈಗ? ಯಾಕೆ ಹೋಗಲ್ಲ?
ಓಯ್, ನಮ್ದೇ ಮನೆ ನಮ್ದೇ ಬಿಲ್ಡಿಂಗ್ ಅಂತ ಹೇಳು.
ನಮ್ಮದೇ ಬಿಲ್ಡಿಂಗ್ ಅಷ್ಟೇ.
ನೀನೇನೋ ಅವ್ರಿಗೆ ಎದುರ್ಕೊಂಡು
ಇದೇನು ಸ್ಟೈಲ್ ಇದು, ಮಸ್ತಾಗಿದೆ ಹಿಂಗೆ,
ನಮ್ಮ ಇಷ್ಟ, ನಾವು ಹೆಂಗ್ ಬೇಕಂತ ನಿಂತ್ಕೊಂತ ನೀನೇನು ಕೇಳೋದಲ್ಲಿ? ನಮ್ಮ ಇಷ್ಟ, ನಾವು ಹೆಂಗ್ ಬೇಕಂತ ನಿಂತ್ಕೊಂತ ನೀನೇನು ಕೇಳೋದಲ್ಲಿ?
ಇಟ್ಸ್ ಮಸ್ತಾಗಿದೆ ಸ್ಟೈಲ್. ಇಲ್ಲಿ ನೋಡಿ.
ನಾವು ಹಂಗೆ ನಿಂತ್ಕೊಳೋದು.
ಏ ಏನೋ ನಗ್ತಾ ಇದೆಯಾ? ಏನ್ ನಗ್ತಿದ್ಯಾ? ಏನ್ ಎಲ್ಲರನ್ನ ಕಾಮಿಡಿ ಪೀಸ್ ಮಾಡ್ಕೊಂಡ್ಬಿಟ್ಟಿದ್ರ ನನ್ನ?
ನಿಮ್ಗೆ ಬೇಕಾ ಅರ್ಥ ಮಾಡ್ಕೊಳ್ರಿ,
30 ಮರ್ಡರ್ ಮಾಡಿ ಬಂದಿರೋದು ಆಫ್ ಮಾಡ್ರು ಬರೀ.
ಪರವಾಗಿಲ್ಲ. ನೀವು ಎಷ್ಟಾರ ಮಾಡ್ಕೊಳ್ರಿ, ನೀ ಎಷ್ಟಾರ ಮಾಡ್ಕಯ್ಯ, ನಮ್ಗೆ
ಇದೆಲ್ಲ ಎಳ್ದಿದ್ದೀನಿ.
ಬೆಳ್ಕೋಗು.
ಏನ್ನ ಈಗ ನೀ ಹಾಂ 31, 31 ಇಲ್ಲ, 31, 30.5 ಇದು. ಅರ್ಧ ಅನ್ನ, ಅಣ್ಣ ಅರ್ಧ ಹೈಟ್ ಇಲ್ಲ ಅಲ್ಲ. ಎಲ್ಲ ನನ್ನ ನೋಡಿ ಅಣ್ಣ, ಫಸ್ಟ್ ಫ್ಲೋರಲ್ಲಿ ನೋಡಿ ಅಣ್ಣ, ಹಿಂಗ್ ನೋಡಿ ನನ್ನ ಫಸ್ಟ್ ಫ್ಲೋರಲ್ಲಿ.
ಯಾವ ಫ್ಲೋರ್ ನೋಡ್ಬೇಕಾಗಿಲ್ಲ ನಾವ್ ಹೆಂಗಿದ್ರೆ ನಿಮ್ಗೇನು?
ನೀವು ಗ್ರೌಂಡ್ ಫ್ಲೋರಲ್ಲಿ ಇದ್ದೀರಾ. ನಾನು ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಇರಬಾರ್ದು ನೀವು.
ಯಾರು
ಯಾರು ನನ್ಗೇನ್ ಗೊತ್ತಾ, ನೀನ್ ಮಾತಾಡ.
ಮತ್ತೆ ಯಾರೋ ಯಾಕೆ ಏನ್ ಹಿಂದ್ಗಡೆಯಿಂದ ಬೈತಾ ಇದ್ದೀರಾ?
ಏನು ಯಾಕೆ ಯಾವನ್ನು
ನಾನು ಹೇಳ್ತಾ ಇದ್ದೀನಿ ಅಣ್ಣ, ನಾವು ಮರ್ಯಾದೆ ಕೊಡ್ತಾ ಇದ್ದೀನಿ ಅಣ್ಣ.
ಏನೋ? ಹ್ಞೂ, ನಾವು ಮರ್ಯಾದೆ ಕೊಡ್ತೀವಿ.
ನಿಮ್ಗೆ ಎಷ್ಟು ವಯಸ್ಸು? ನಿಮ್ಗೆ
ನನಗೆ ಇಷ್ಟಕೊಂಡು ನಿಮ್ಗೇನು, ನಾವು ಇಷ್ಟಕೊಂಡು.
ನಿಮ್ಮ ವಯಸ್ಸು ಎಷ್ಟು ಹೇಳ್ಬಿಡಿ.
ಇಲ್ಲ ಹೇಳ, ನೀ ಯಾರು ಇವೆಲ್ಲ ಮಾತಾಡ ಫಸ್ಟ್ ಆಫ್ ಆಲ್ ಅಂತ ಹೇಳು.
ಏ ಯಾರೋ ಅವನ ಅಜಮ್ಮ ಅಂತವ್ರು ನೋಡಿ. ನಾವೇನು ಕಟಿಂಗ್ ಮಾಡೋ ಥರ ಕಾಣ್ತೀವ ನಿಮ್ಗೆ? ನಿಮ್ಮ ಹೆಸ್ರು ಹೇಳಿ.
ನಾನು
ಓ ನಿಮ್ಮ ವಯಸ್ಸು ಹೇಳಿ.
22.
22?
ಹಾಂ, ನಂಗೆ 12 ವರ್ಷ ಹಂಗಾದ್ರೆ.
ನಾನಿನ್ನೂ 14. ಹಿಂಗೆ ಹೋಗಿ ಬರ್ತೀನಿ, ಇರಬಾರ್ದು ನೀವು.
ಯಾರು?
ಮತ್ತೆ ಬೈತಾ ಇದ್ದೀರಾ?
ಅಯ್ಯೋ, ನಿನ್ಗೆ ಯಾವನು ಭಯ?
ಈಗ ಮನೆಗೆ ಹೋಗಲ್ಲ ನೀವು?
ಹೋಗಲ್ಲ.
ಸರಿ, ನಾನೇ ಹೋಗಿ ಬರ್ತೀನಿ, ಕೈ ಕೊಡಿ. ಬನ್ನಿ ಹೋಗೋಣ.
ಏನ್ ನಾವು ಬರೋದು?
ಬನ್ನಿ ಅಣ್ಣ,
ಓ ಬೇಡ ಅಯ್ಯ,
ಅಲ್ಲಿ ಒಂದು ಗಾಡಿ ಎತ್ತಿದ್ದೀನಿ, ಬನ್ನಿ.
ರೇ ನೀವು ಯಾವ ಗಾಡಿ ನಮ್ಗೇನು
ಒಂದೇ ಒಂದು ಗಾಡಿ ಹಾಕೊಂಡು ಬಂದ್ಬಿಡೋಣ ಬನ್ನಿ.
ಹೆಸ್ರು ರೀ?
ಒಂದು ಪೆಗ್ ಹಾಕೊಂಡು ಬಿಡೋಣ,
ಹೋಗ್ರಿ ನೀವು.
ಒಂದು ಪೆಗ್ ಹಾಕೊಬಿಡೋಣ ಬನ್ನಿ ಅಣ್ಣ, ಒಂದು ಪೆಗ್ ಹಾಕೊ ಬಂದ್ಬಿಡೋಣ ಬನ್ನಿ.
ರೇ ಹೋಗ್ರಿ ರೀ. ರೇ
ಬನ್ನಿ, ಬೇಗ ಬನ್ನಿ. ಒಂದೇ ಒಂದು ಪೆಗ್ ಹಾಕೊ ಬಂದ್ಬಿಡೋಣ,
ರೇ ಹೋಗ್ರಿ.
ಒಂದು ಪೆಗ್ ಹಾಕೊ ಬಂದ್ಬಿಡೋಣ.
ಯೋ ಹೋಗ ಯೋ.
ಮತ್ತೆ ಮನೆಗೆ ಹೋಗಿ ನಾನು ಕರ್ಕೊಂಡು ಹೋಗ್ತೀನಿ, ಹಿಂಗೆ ಕುಣ್ಸ್ಕೊಂಡು
ಏನ್ ನೀನ್ ಕರ್ಕೊಂಡು ನಮ್ಗೇನ್ ದಾರಿ ಗೊತ್ತಿಲ್ಲ ಹೋಗೋದಕ್ಕೆ.
ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಬನ್ನಿ.
ಮೈ ಮುಟ್ಬೇಡ್ರಿ ಅಷ್ಟೇ.
ಮೈ ಮುಟ್ಬಾರ್ದಾ? ಇವ್ರು ನಿಮ್ಮ ಫ್ರೆಂಡ್ಸ್ ಏನು ಮಾಡ್ತಾ ಇಲ್ಲ ಯಾಕೆ? ಬನ್ನಿ ಹೋಗೋಣ,
ರೇ ಹೋಗ್ರಿ ರೀ.
ಬನ್ನಿ ಅಣ್ಣ ಒಂದ್ಸರಿ ಹಿಂಗು ಹೊಡಿಬೇಡ್ರಿ ನನಗೆ, ಆಮೇಲೆ ನಾನು ಮೈ ಮುಟ್ಬಾರ್ದಾ?
ನನಗೆ ಮೈ ಮುಟ್ಬೇಡ ಅಷ್ಟೇ.
ಹಾಂ ಬನ್ನಿ ಅಣ್ಣ, ಪೆಗ್ಗಾಕಲ್ವ ನೀವು?
ನಾವು ಯಾವ್ದು ಹಾಕಲ್ಲ ಹೋಗ್ರಿ.
ಮತ್ತೆ ಬನ್ನಿ.
ಹೋ
ಬನ್ನಿ ಹೋಗೋಣ.
ಎತ್ರಿ ಕೈ, ಎತ್ರಿ ಕೈ ಅಂದೆ, ತೆಗೀರಿ ಕೈ ಅಂದೆ.
ತೆಗಿಬೇಕಾ?
ಏಯ್
ಬನ್ನಿ ಹೋಗೋಣ.
ನೀನ್ ಯಾವ? ಹೌದು, ಯಾವನ್ ಕೇಳಕ್ ನೀನ್ ನನ್ನ?
ಹೋಗ್ರಿ ಅಂದ್ರಲ್ಲ,
ಏ ಹೋಗಲ್ಲೇ ಅಂತೀನಿ ನೀನ.
ಹೋಗಿಲ್ಲ. ಬನ್ನಿ ಅಣ್ಣ.
ಏ ಯಾರು ಕೇಳ, ಕೇಳು ಯಾರು ನೀನು
ಏ ಯಾವನ್ ಗೊತ್ತು ನಮ್ಗೇನ್ ಗೊತ್ತು?
ಮತ್ತೆ ಬೈತಾ ಇದ್ದಾರ ಕೆಟ್ಟ ಕೆಟ್ಟದಾಗೆ
ಇಲ್ಲ,
ಫಸ್ಟ್, ಯಾರು ಅಂತ ಕೇಳ, ಆಮೇಲೆ ಮಾತಾಡು.
ಯಾವನ ನಮ್ಗೇನ?
ಮನೆಯಲ್ಲಿ.
ಬಿಟ್ಟು ಬಂದೂರು, ಬಿಟ್ಟು ಬಂದೂರು.
ಬಿಡ್ಬಂದೂರ್ ಇವ್ರ ಮನೆ. ನಿಮ್ ಬಿಡ್ಬಂದೂರ?
ಹಾ ಬಿಟ್ಟು ಬಂದೂರೆ.
ಬಿಡ್ಬಂದೂರ್ ನಾವು, ಬಿಡ್ಬಂದೂರ್ ನಾವು ಇವ್ರು ಅಂತವ್ರೆ.
ಹಾ
ಬನ್ನಿ ಹೋಗೋಣ.
ಎತ್ರಿ
ಏನ್ನ
ಲೇ
ಮನೆಯಲ್ಲಿ?
ಎಲ್ಲರೂ ನಿನ್ಗೇನು?
ಹೇಳ, ಇದೇ ನಮ್ಮ ಮನೆ, ಇದೇ
ಹಾ ಎಲ್ಲರೂ ನಿನ್ಗೇನು?
ನಮಸ್ಕಾರ ಅಮ್ಮ.
ಅರಕೆರೆನಲ್ಲಿ.
ಓ, ಅರ್ಕೆರೆಯಲ್ಲಿ.
ಹಾ ಕೆಳಗೆ,
ಅರ್ಕೆರೆ ಎಲ್ಲಿರೋದು? ಕೇಳ್ ಕೇಳ್ ಕೇಳ್.
ಅಲ್ಲಿ ಕೆಳಗೆ ಅಂತಂದಿದ್ದು.
ಓ ಹೌದಾ, ಬನ್ನಿ.
ಹೋಗ್ರಿ.
ನಾಷ್ಟ ಏನ್ ಮಾಡಿದ್ರಿ?
ಬಿರಿಯಾನಿ
ಬೆಳಿಗ್ಗೆ ನಾಷ್ಟ ಬಿರಿಯಾನಿ ಮಾಡೋರೆ. ಅಲ್ಲಿ ಕ್ಯಾಮ್ರಾ ಇಟ್ಕೊಂಡವ್ರೆ ಯಾರ?
ಪರವಾಗಿಲ್ಲ ಪರವಾಗಿಲ್ಲ, ಕ್ಯಾಮ್ರಾನ ಆಗ್ಲಿ
ಎಷ್ಟೊತ್ತಿರ್ತೀರಾ? ಇಲ್ಲೇ ಎಷ್ಟೊತ್ತಿರ್ತೀರಾ?
ನೀವೇ ಇವಾಗ ಬರ್ತೀರಾ, ಇಲ್ಲೇ ಇರ್ತೀರಿ?
ಒಂದ್ 5 ನಿಮಿಷ ಗಾಡಿ ಸರ್ವಿಸ್ ಬಿಟ್ಟು ಬರ್ತೀವಿ. ನಮ್ಮ ಕಂಪ್ನಿ ಹತ್ರ ಒಬ್ಬ ಮಾಡ್ಬೇಕು.
ಎಲ್ಲ ಇಲ್ಲೇ ಅನ್ಕೊಂಡ್ ಬಂದ್ಬಿಡ್ತೀರಾ?
ಇಲ್ಲ, ಇಲ್ಲೇ ಹೋಗೋಣ, ಇಲ್ಲೇ ಮುಂದೆ ಸ್ವಲ್ಪ ಒಂದು 500 ಮೀಟರ್ಸ್ ಬೋರ್ ಪಕ್ಕದಲ್ಲಿ. ಹೆಂಗ್ ಮಾಡ್ಬೇಕು?
ಹಾಯ್ ಮಾಡಿ ಅಣ್ಣ.
ಹಾಯ್ ಮಾಡೋಣ ಅವ್ರಿಗೆ, ಅದಕ್ಕೆ ಏನೋ ಮಾತಾಡಿಲ್ಲ. ಹಾಯ್ ಮಾಡೋ.
ಗೊತ್ತಾಗಿಲ್ಲ ನಿಮ್ಗೆ? ನಿಮ್ಗೆ ಗೊತ್ತಾಗಿ
ಇಲ್ಲ, ಅವ್ರದ್ದೇನೋ ಬೇರೆ ಪ್ರಾಬ್ಲಮ್ ಇದೆ, ಅದಕ್ಕೆ ಯಾರೋ ಬೇರೆಯವ್ರು ಬಂದವ್ರೆ ಅನ್ಕೊಂಡು ಎದುರ್ಕೊಂಡಿದಾರೆ ಅಷ್ಟೇ.
ಮೊಬೈಲ್ ಇದೇ ಟಿ ಶರ್ಟ್ ಇರ್ತದೆ ಯಾವಾಗಲೂ.
ಸಾರಿ ಅಣ್ಣ.
ಈ ಶರ್ಟ್ ಇಲ್ಲೇ ಇರುತ್ತೆ, ಇಲ್ಲೇ ಮಾಡ್ತಾ ಇರ್ತಾರ ವಿಡಿಯೋ. ತಾನೇ ಮಾತಾಡ್ತೀವಿ ನಾವು ನಿಮ್ ಬಗ್ಗೆ.
ನಾನು ಆಕ್ಚುಲಿ ಇವ್ರನ್ನ ಮಾಡಕ್ ಬಂದಿದ್ದು, ಟೆರರ್ ಆಗಿದಾರೆ ಹೊಡಿತಾರೆ ಅನ್ಬಿಟ್ಟು. ಆಮೇಲೆ ಅವ್ರು ನೋಡ್ಬಿಟ್ಟು ಅಣ್ಣನಿಗೆ ಹೇಳ್ಬಿಟ್ರು. ಓ, ಆಮೇಲೆ ಇವ್ರಿಗೆ ಏನಂದೆ, ಇವ್ರು ಗೊತ್ತಾ ಇವ್ರು ಅದು ಇಲ್ಲ ಮಾಡು ಮಾಡು ಅಂದ್ರು, ಅದಕ್ಕೆ ನಿಮ್ನ ಮಾಡ್ಬಿಟ್ಟಿದ್ದು.
ನಾನು ಅಪ್ಪಗೆ ಹೇಳ್ದೆ, ನಾನು ನಿನ್ನೆ ತಾನೇ ಮಾತಾಡ್ತೀನಿ ನಿಮ್ ಬಗ್ಗೆ. ತರಕಾರಿ ಅಂಗಡಿ ಹತ್ರ ಎಲ್ಲ ಮಾಡಿದ್ರಲ್ಲ, ನಾನು ನೋಡಿದ್ವಿ, ವಿಡಿಯೋಸ್ ಎಲ್ಲ ನೋಡಿದ್ದೆ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಒಂದು ಹಾಯ್ ಮಾಡ್ಬಿಡಿ ನೀವು ಅಣ್ಣ, ನೀವು ಒಂದು ಹಾಯ್ ಮಾಡ್ಬಿಡಿ ಎಲ್ಲರೂ.
ನಾನ್ ನಿನ್ನೆ ತಾನೇ ನಿಮ್ ಚಾನೆಲ್ ಅವ್ರು ಇವರು ನನಗ್ ಗೊತ್ತಿಲ್ಲ ಅಂತ ಇವ್ರು.